ಸುಳ್ಯದ ಬೆಟ್ಟಂಪಾಡಿಯ ಆಟೋ ಚಾಲಕ ಜಬ್ಬಾರ್ ಅಂತ ಅವರನ್ನು ಒಬ್ಬ ವ್ಯಕ್ತಿ ಬಾಡಿಗೆಗೆ ಕರ್ಕೊಂಡು ಹೋಗ್ತಾರೆ. ಆ ಬಾಡಿಗೆಗೆ ಕರ್ಕೊಂಡು ಹೋದ ನಂತರ ಅಲ್ಲಿಂದ ಮತ್ತೊಬ್ಬ ವ್ಯಕ್ತಿ ಪಡು ರಫೀಕ್ ಅಂತ ಹೇಳುವಂತಹ ಇನ್ನೊಬ್ಬ ಆತನನ್ನು ಕರ್ಕೊಂಡೊಂದು ನಿರ್ಜನ ಪ್ರದೇಶಕ್ಕೆ ಹೋಗಿ ಬಹಳ ಅಮಾನವೀಯವಾಗಿ ಆತನ ಮೇಲೆ ಹಲ್ಲೆ ಮಾಡ್ತಾರೆ. ಆ ಹಲ್ಲೆ ಮಾಡಿದ ನಂತರ ಯಾರೋ ಮಕ್ಕಳಿಗೆ ಕಿರುಕುಳ ಕೊಟ್ಟಿದ್ದೀಯಾ ಅಂತ ಕೇಳಿಕೊಂಡು ಆತನ ಮೇಲೆ ನಿರಂತರವಾದಂತಹ ದೈಹಿಕ ಹಲ್ಲೆಯನ್ನು ಮಾಡ್ತಾರೆ. ಆ ನಂತರ ಇನ್ನೊಂದು ಕಡೆಯಲ್ಲಿ ಕಲ್ಲುಗುಂಡಿ ಅಂತ ಹೇಳುವಂತಹ ಮತ್ತೊಂದು ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಇದೇ ರೀತಿಯಲ್ಲಿ ಮೂರ್ನಾಲ್ಕು ಮಂದಿಯ ತಂಡ ಸೇರಿಕೊಂಡು ಅದರಲ್ಲಿ ಮನು ಅಂತ ಹೇಳುವಂತಹ ಮತ್ತೊಬ್ಬ ಕ್ರಿಮಿನಲ್ ಹಿನ್ನೆಲೆಯ ವ್ಯಕ್ತಿ, ಆಮೇಲೆ ಒಂದೆರಡು ಮಂದಿ, ಅದು ಯಾರು ಅಂತ ಹೇಳುವಂಥದ್ದು ಪೊಲೀಸ್ ತನಿಖೆಯಿಂದ ಇನ್ನು ಗೊತ್ತಾಗಬೇಕು. ಈ ತಂಡ ಅವರ ಮೇಲೆ ಬಹಳ ಕ್ರೂರವಾಗಿ ಹಲ್ಲೆ ಮಾಡ್ತದೆ. ಆ ಹಲ್ಲೆ ಮಾಡಿದ ನಂತರ ಒಂದು ಬಕೆಟಿನಲ್ಲಿ ಮೆಣಸು ಮಿಶ್ರಿತವಾದಂತಹ ನೀರನ್ನು ಇವರ ಬಟ್ಟೆ ಕಳಚಿ ಇವರ ಮೈ ಮೇಲೆ ಗುಪ್ತಾಂಗಕ್ಕೆಲ್ಲ ಚೆಲ್ತಾರೆ. ಆ ಚೆಲ್ಲಿದ ನಂತರ ಇವರು ಇವರನ್ನು ಬಿಡ್ತಾರೆ. ಆ ಅದರ ಬಳಿಕ ಆ ಏನು ಕರ್ಕೊಂಡು ಹೋದಂತ ವ್ಯಕ್ತಿ ಇವರ ಸಹೋದರಿಗೆ ಫೋನ್ ಮಾಡಿ, ಆಯಿಷಾ ಅಂತ ಹೇಳಿ ಇಲ್ಲೇ ಇದ್ದಾರೆ, ಅವರಿಗೆ ಫೋನ್ ಮಾಡಿ ಹೇಳ್ತಾರೆ, ನಿಮ್ಮ ಸಹೋದರನನ್ನು ನಾವು ಹೊಡೆದಿದ್ದೇವೆ, ಬಡಿದಿದ್ದೇವೆ ಅಂತೆಲ್ಲ ಹೇಳ್ತಾರೆ. ಆ ನಂತರ ಅವರ ಮಾವನಿಗೆ ಕೂಡ ಅವರು ಫೋನ್ ಮಾಡ್ತಾರೆ. ಆ ನಂತರ ಅವರನ್ನು ಬಿಟ್ಟು ಕಳಿಸ್ತಾರೆ. ಆ ಮಧ್ಯದಲ್ಲಿ ಈ ಜಬ್ಬಾರ್ ಅವರ ಮಾವನಿಗೆ ಈ ಘಟನೆಯ ಸಂಪೂರ್ಣವಾದಂತಹ ಒಂದು ವಿಡಿಯೋ, ಒಂದು ವಾಯ್ಸ್ ರೆಕಾರ್ಡ್ ಅನ್ನು ಕೂಡ ಕಳಿಸ್ತಾರೆ. ಆ ವಾಯ್ಸ್ ರೆಕಾರ್ಡ್ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಆ ನಂತರ ಇವರು ಫೋನ್ ಮಾಡುವಾಗ ಅವರ ಫೋನು ಸ್ವಿಚ್ ಆಫ್ ಆಗಿರುತ್ತದೆ. ಮರುದಿವಸ ಫೋನ್ ಮಾಡುವಾಗಲೂ ಸಿಗ್ತಾ ಇಲ್ಲ. ಆ ನಂತರ ಮತ್ತೆ ಶನಿವಾರದಂದು, ಶುಕ್ರವಾರದಂದು ಬೆಳಿಗ್ಗೆ ಇವರು ಹುಡುಕಿಕೊಂಡು ಹೋಗ್ತಾರೆ. ಆಗ ಯಾರೋ ಹೇಳಿದ್ರಂತೆ ಅವರ ರಿಕ್ಷೆ ಎಲ್ಲೋ ಅಡ್ಕಾರ್ ಸಮೀಪದಲ್ಲಿ ಇದೆ ಅಂತ ಹೇಳಿ ಆ ಮಾಹಿತಿಯನ್ನು ಅನುಸರಿಸಿ ಅವರ ತಾಯಿ ಮತ್ತೆ ಅವರ ಸಹೋದರಿ ಬೇರೆ ಒಂದಿಬ್ಬರ ಸಹಾಯವನ್ನು ಪಡ್ಕೊಂಡು ಆ ರಿಕ್ಷಾವನ್ನು ಹುಡುಕಿ ಹೋಗುವಾಗ ಆ ರಿಕ್ಷಾದಲ್ಲಿ ಸಂಪೂರ್ಣ ಅಸ್ವಸ್ಥರಾಗಿ ಕೋಮಾ ಸ್ಥಿತಿಯಲ್ಲಿ ಇವರು ಮಲಗಿದ್ದರು. ಅವರನ್ನು ಅಲ್ಲಿ ನೀರೆಲ್ಲ ಕೊಟ್ಟು ಮುಖವೆಲ್ಲ ತೊಳೆದು ಅವರನ್ನು ಎಬ್ಬಿಸಿಕೊಂಡು ಇವರು ಮನೆಗೆ ಬಂದರು. ಮನೆಗೆ ಬಂದ ನಂತರ ಆ ಏನಾಗಿದೆ ಅಂತ ಹೇಳಿದ್ರೆ, ಅವರು ನೀರೆಲ್ಲ ಕುಡಿಸಿ ತಿಂಡಿಯೆಲ್ಲ ಮಾಡಿಸಿ ಸಾಯಂಕಾಲ ಆಗುವಾಗ ಮತ್ತು ಕೂಡ ಅಸ್ವಸ್ಥರಾಗಿ ಕುಸಿದು ಬಿದ್ದರು. ಆ ಕುಸಿದು ಬಿದ್ದ ಕೂಡಲೇ ಇವರು ಅವರನ್ನು ಕರ್ಕೊಂಡು ಸುಳ್ಯದ ಸರ್ಕಾರಿ ಆಸ್ಪತ್ರೆಗೆ ಹೋದರು. ಆದರೆ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಅಲ್ಲಿ ಚಿಕಿತ್ಸೆ ನೀಡ್ತಾ ಇರುವಾಗ ಚಿಕಿತ್ಸೆ ಫಲಕಾರಿಯಾಗದೆ ಅವರು ಮೃತಪಟ್ಟಿದ್ದಾರೆ. ಆ ಮೃತಪಟ್ಟ ನಂತರ ಅದು ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿದೆ. ಆ ನಂತರ ಅದು ಅವತ್ತು ಸಾಯಂಕಾಲ ಆ ಮೃತದೇಹವನ್ನು ದಫನ ಮಾಡಿದ್ದಾರೆ. ಇಲ್ಲಿ ವಿಚಾರ ಏನು ಅಂತ ಹೇಳಿದ್ರೆ, ಈ ಘಟನೆ ಇಷ್ಟೆಲ್ಲ ಆಗಿಯೂ ಕೂಡ ಇದು ಗಂಭೀರವಾಗಿ ಯಾರು ತೆಗೆದುಕೊಳ್ತಾ ಇಲ್ಲ. ಅಲ್ಲಿ ಒಬ್ಬ ಅಮಾಯಕ, ಯಾರೂ ಇಲ್ಲದಂತ ಒಬ್ಬ ನಿರ್ಗತಿಕ, ಒಂದು ಆಟೋ ಚಾಲಕನಾಗಿ ದುಡಿದುಕೊಂಡು ಪುಟ್ಟ ಪುಟ್ಟ ಮೂರು ಮಕ್ಕಳು, ಹೆಂಡತಿ ಮತ್ತೆ ವೃದ್ಧ ತಾಯಿ ಇರುವಂತಹ ಒಂದು ಪುಟ್ಟ ಕುಟುಂಬ, ಈ ಕುಟುಂಬದ ಆಧಾರ ಸ್ತಂಭವಾಗಿದ್ದಂತಹ ವ್ಯಕ್ತಿ ಈತ. ಆದರೆ ಆ ಘಟನೆ ನಡೆದ ಬಳಿಕ ಅಲ್ಲಿ ದೂರು ದಾಖಲಾಗ್ತದೆ. ಈ ಜಬ್ಬಾರ್ನ ಹೆಂಡತಿ ಸುಳ್ಯ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡ್ತಾರೆ. ಆ ದೂರು ಕೊಟ್ಟಾಗ ಒಬ್ಬರನ್ನು ವಶಕ್ಕೆ ಪಡೀತಾನೆ ಪಡೀತಾರೆ ಆ ರಫೀಕ್ ಅಂತ ಹೇಳುವಂತ, ಪಡು ರಫೀಕ್ ಅಂತ ಹೇಳುವಂತಹ ಒಬ್ಬ ವ್ಯಕ್ತಿಯನ್ನು ವಶಕ್ಕೆ ಪಡೆದು ಪೊಲೀಸರು ಅವತ್ತೇ ರಾತ್ರಿ ವಿಚಾರಣೆ ಮಾಡಿ ಬಿಟ್ಟು ಕಳಿಸ್ತಾರೆ. ಈ ದಫನ ಕ್ರಿಯೆ ಆದ ನಂತರ ಅವರನ್ನು ಬಿಟ್ಟು ಕಳಿಸ್ತಾರೆ. ಆದ್ರೆ ನಂತರ ಯಾವುದೇ ಬೆಳವಣಿಗೆಗಳು ಕಾಣ್ತಾ ಇಲ್ಲ. ಈಗಾಗಲೇ ಅಲ್ಲಿ ಎಫ್ I R ದಾಖಲಾಗಿದೆ. ಈ ವಿಚಾರವನ್ನು ಪೊಲೀಸ್ ಇಲಾಖೆಯು ಕೂಡ ಸ್ವಲ್ಪ ಗಂಭೀರವಾಗಿ ತೆಗೆದುಕೊಳ್ಬೇಕು. ಇವತ್ತು ಅವರ ಕುಟುಂಬ, ಆ ಕುಟುಂಬ ಯಾರೂ ಇಲ್ಲ, ಅವರನ್ನು ಕೇಳಲಿಕ್ಕೆ ಯಾವುದೇ ರಾಜಕಾರಣಿಗಳಿಲ್ಲ, ರಾಜಕೀಯ ಪಕ್ಷ ಇಲ್ಲ, ಅಥವಾ ಸಮಾಜದ ಮುಖ್ಯ ವ್ಯಕ್ತಿಗಳು ಯಾರೂ ಇಲ್ಲ, ಅವರ ಮನೆಗೆ ಭೇಟಿ ನೀಡಲಿಕ್ಕೆ ಯಾರೂ ಇಲ್ಲ, ಯಾರೂ ಕೇಳಲಿಕ್ಕಿಲ್ಲದಂತ ಒಂದು ನಿರ್ಗತಿಕ ಕುಟುಂಬವಾಗಿದೆ. ಇವತ್ತು ಅವರು ಎಸ್ ಪಿ ಕಚೇರಿಗೆ ಬಂದು ಮಾನ್ಯ ಎಸ್ ಪಿ ಸಾಹೇಬರನ್ನು ಭೇಟಿಯಾಗಿ ಈ ಬಗ್ಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಪೊಲೀಸ್ ಇಲಾಖೆಯ ಮೇಲೆ ಇಲ್ಲಿನ ಇದು ನಿಷ್ಪಕ್ಷಪಾತವಾದಂತಹ ಒಂದು ತನಿಖೆ ನಡೆಸಬೇಕು. ಆ ತನಿಖೆ ನಡೆಸಿ ಆ ಆರೋಪಿಗಳು, ಕ್ರಿಮಿನಲ್ ಹಿನ್ನೆಲೆ ಇರುವಂತಹ ಆರೋಪಿಗಳು, ಅವರು ಎಷ್ಟೇ ಪ್ರಭಾವಿಗಳಾದರೂ ಕೂಡ ಅವರನ್ನು ಕಾನೂನಿನ ಮುಂದೆ ತಂದು ನಿಲ್ಲಿಸಬೇಕು. ಅದೇ ರೀತಿ ಈ ಬಡ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅಂತ ಹೇಳಿ ಇವತ್ತು ಆ ಕುಟುಂಬದೊಂದಿಗೆ Social Democratic Party of India ಕೂಡ ಬಹಳ ಗಟ್ಟಿಯಾಗಿ ನಿಂತುಕೊಂಡಿದೆ. ಆ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ಕೂಡ ನಾವು ಹೋರಾಡ್ತೇವೆ. ಈಗಾಗಲೇ ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಕೂಡ ಹೇಳಿದ್ದೇವೆ, ಇವರು ನ್ಯಾಯ ತೆಗೆದು ಕೊಡಬಹುದು ಅಂತ ಹೇಳುವಂತ ಭರವಸೆ ನಮಗಿದೆ. ಒಂದು ವೇಳೆ ಇದಕ್ಕೆ ನ್ಯಾಯ ಸಿಗದೆ ಹೋದರೆ ಮುಂದಿನ ದಿವಸಗಳಲ್ಲಿ ಪ್ರಜಾಸತ್ತಾತ್ಮಕವಾದಂತಹ ರೀತಿಯಲ್ಲಿ, ಸಂವಿಧಾನದ ರೀತಿಯಲ್ಲಿ, ಕಾನೂನಿನ ಚೌಕಟ್ಟಿನಲ್ಲಿ ಜಿಲ್ಲಾದ್ಯಂತ ದೊಡ್ಡ ಮಟ್ಟದ ಹೋರಾಟಗಳನ್ನು ಕೂಡ ಈ ವಿಚಾರದಲ್ಲಿ ಸಂಘಟಿಸಲಿಕ್ಕಿದ್ದೇವೆ. ಈ ಬಡ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳುವಂಥದ್ದು ನಮ್ಮ ಪ್ರಬಲವಾದಂತಹ ಬೇಡಿಕೆಯಾಗಿದೆ.
ಇಲ್ಲಿ ಅವರು ಪ್ರಭಾವಿತರು ಅಂತ ಹೇಗೆ ಗೊತ್ತಾಗೋದು ನಿಮಗೆ? ಕೊಲೆಗಡುಕರು ಅಂತ ಏನು ಹೇಳ್ತಾರೆ, ಆರೋಪ ಮಾಡ್ತಾರೆ.
ಅಂದ್ರೆ ಕುಟುಂಬಸ್ಥರು ನೇರವಾಗಿ ಆರೋಪ ಮಾಡ್ತಾ ಇದ್ದಾರೆ. ಕುಟುಂಬಸ್ಥರಿಗೆ ಅಲ್ಲಿ ಪಡು ರಫೀಕ್ ಅಂತ ಹೇಳುವಂತವರು ಈ ಜಬ್ಬಾರ್ನಿಗೆ ಹೊಡೆದಿದ್ದಾರೆ ಅಂತ ಹೇಳುವಂತ ವಿಡಿಯೋವನ್ನು ಅವರ ಸಹೋದರಿಯ ಮನೆಗೆ ಬಂದು ಅವರಿಗೆ ತೋರಿಸಿದ್ದಾರೆ. ನಾವು ಇವನಿಗೆ ಹೊಡೆದಿದ್ದೇವೆ, ಅವನಿಗೆ ಬುದ್ಧಿ ಕಲಿಸಲಿಕ್ಕೆ ಬೇಕಾಗಿ ನಾವು ಹೊಡೆದಿದ್ದೇವೆ ಅಂತ ಹೇಳುವಂತ ವಿಡಿಯೋವನ್ನು ಕೂಡ ಇವರಿಗೆ ತೋರಿಸಿದ್ದಾರೆ. ಆ ನಂತರ ಆ ಮಧ್ಯದಲ್ಲಿ ಅವರು ಅವಮಾನಕ್ಕೊಳಗಾಗಿ ಒಂದು ವಾಯ್ಸ್ ಅನ್ನು ಅವರ ಮಾವನಿಗೆ ಕಳಿಸಿದ್ದಾರೆ. ಅವರು ಇಲ್ಲಿದ್ದಾರೆ ಮಾವ. ಆ ಆ ವಾಯ್ಸ್ ಕೂಡ ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಇಷ್ಟೆಲ್ಲ ಘಟನೆಗಳಿರುವಾಗ ಇದನ್ನು ಯಾವುದೇ ಕಾರಣಕ್ಕೂ ಒಂದು ಸಹಜವಾದ ಸಾವು ಅಂತ ಹೇಳಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಇದೊಂದು ಅಸಹಜ ಸಾವು, ಅದರಲ್ಲಿ ಕೊಲೆ ನಡೆದಿದೆ ಅಂತ ಹೇಳುವಂಥದ್ದು ಮೇಲ್ನೋಟಕ್ಕೆ ಬಹಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇನ್ನೇನಿದ್ರೂ ಕೂಡ ಪೊಲೀಸರು ತನಿಖೆಯಲ್ಲಿ ಅದನ್ನು ಕಂಡುಹಿಡಿಯಬೇಕು.
ಈಗ ಅವರು ಅಂಥದ್ದು ಏನು ಮಾಡಿದ್ರು ಅಂದ್ರೆ ತಾವು ಬುದ್ಧಿ ಕಲಿಸಬೇಕು, ಹೊಡಿಲಿಕ್ಕೆ ಬೇಕಾಗುವಂಥದ್ದು ಏನು ಮಾಡಿದ್ರು?
ಅಲ್ಲ, ಅವರು ಅವರು ಆರೋಪ ಮಾಡ್ತಾ ಇದ್ದಾರೆ, ಇವರು ಯಾವುದೋ ಮಕ್ಕಳಿಗೆ ಆಟೋ ರಿಕ್ಷಾದಲ್ಲಿ ಮಕ್ಕಳಿಗೆ ಏನೋ ಒಂದು ಕಿರುಕುಳ ಕೊಟ್ಟಿದ್ದಾರೆ ಅಂತ ಹೇಳುವಂತ ಆರೋಪವನ್ನು ಅವರು ಮಾಡ್ತಾ ಇದ್ದಾರೆ. ಆ ಆರೋಪದ ಹೆಸರಿನಲ್ಲಿ ನಾವು ಬುದ್ಧಿ ಕಲಿಸಲಿಕ್ಕೆ ಕರ್ಕೊಂಡು ಹೋಗುವುದು ಅಂತ ಹೇಳುವಂಥದ್ದು ಅವರು ಅವರು ಹೇಳುವಂತಹ ವಿಚಾರ, ಆರೋಪಿಗಳು ಹೇಳುವಂತ. ಒಂದು ವೇಳೆ ಇವರು ತಪ್ಪು ಮಾಡಿದ್ರೆ ಇಲ್ಲಿ ಕಾನೂನಿದೆ, ಇಲ್ಲಿ ನ್ಯಾಯಾಲಯ ಇದೆ, ಇಲ್ಲಿ ಪೊಲೀಸರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಅದಕ್ಕೆ ಶಿಕ್ಷೆ ಕೊಡ್ಲಿಕ್ಕೆ ಬೇಕಾದ ಒಂದು ವ್ಯವಸ್ಥೆ ಇದೆ. ಅದು ಬಿಟ್ಟು ಯಾರನ್ನೋ ಯಾರದೋ ಮಕ್ಕಳನ್ನು ಕೊಂಡೋಗಿ ಕೊಡ್ಲಿಕ್ಕೆ ಇವರು ಯಾರು ಕಾನೂನನ್ನು ಕೈಗೆತ್ತಿಕೊಳ್ಳಿಕ್ಕೆ? ಅವರು ತಪ್ಪು ಮಾಡಿದ್ದಾರಾ ಇಲ್ವಾ ಅಂತ ಹೇಳುವಂಥದ್ದು ಯಾರು ನೋಡ್ಲಿಲ್ಲ. ಅವರು ಕಳಿಸಿದಂತ ಒಂದು ವಾಯ್ಸ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನಿಂತ ಯಾವುದೇ ತಪ್ಪುಗಳನ್ನು ಮಾಡಲಿಲ್ಲ, ನನ್ನ ಮಕ್ಕಳ ಮೇಲೆ ಹೆಂಡತಿಯ ತಾಯಿಯ ಮೇಲೆ ಆಣೆ ಮಾಡಿ ಅವರು ಹೇಳಿದ್ದಾರೆ ನಾವು ಇಂಥ ತಪ್ಪನ್ನು ಮಾಡಲಿಲ್ಲ ಅಂತ. ಆ ವಾಯ್ಸ್ ಇವತ್ತು ಕೂಡ ಇದೆ.